ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಹಬ್ the ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಪುನೀತ್ ರಾಜ್ ಮಾತಾಡ್ತಾ ಇರೋದು. ಇಂದಿನ ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು, ಈಗ ಆಲ್ರೆಡಿ ಕೆ ಎಸ್ ಆರ್ ಪಿ ಅಲ್ಲಿ ನೇಮಕಾತಿ ಆಗುವಂತಹ ಒಂದು ಮುನ್ಸೂಚನೆಗಳು ಕೆ ಎಸ್ ಪಿ ಡಿಪಾರ್ಟ್ಮೆಂಟ್ ಅವರು ನಮಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಇನ್ನೇನು ಮ್ಯಾಕ್ಸಿಮಮ್ ಅಂದರೂ ಅದೆಲ್ಲ ಅಪ್ರೂವಲ್ ಆಗಿ ಬರೋದಕ್ಕೆ ಟೂ ತ್ರೀ ಮಂತ್ಸಲ್ಲಿ ನಮಗೆ ನೋಟಿಫಿಕೇಷನ್ ಆಗುವಂತಹ ಸಾಧ್ಯತೆಗಳು ತುಂಬಾ ಇರುತ್ತೆ. ಹಾಗಾಗಿ ನಮಗೆ ಈ ಒಂದು ಕೆ ಎಸ್ ಆರ್ ಪಿ ಪರೀಕ್ಷೆಗೆ ಎಲಿಜಿಬಿಲಿಟಿ ಆಗಿರ್ಬೋದು, ಒಂದು ಬುಕ್ ಲಿಸ್ಟ್ಗಳಾಗಿರ್ಬೋದು, ತದನಂತರ ನಿಮಗೆ ಏಜ್ ಕ್ರೈಟೀರಿಯಾ ಮತ್ತು ಎಜುಕೇಷನ್, ಅಂದರೆ ನಮಗೆ ಯಾವ ಒಂದು ಕ್ವಾಲಿಫಿಕೇಷನ್ ಆಗಿರಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಬರೋಣ. ಮೊದಲನೇದಾಗಿ ನಾವು ನೋಡಿ, ಇಲ್ಲಿ ನಮಗೆ ನೋಟಿಫಿಕೇಷನ್ ಆಗ್ತಿರೋದು ಒಂದು, ಯಾಕಂದರೆ ಪೊಲೀಸ್ ಇಲಾಖೆಯಲ್ಲಿ ನಾನಾ ರೀತಿಯ ವ್ಯವಸ್ಥೆಗಳಿದೆ. ಅದರಲ್ಲಿ ನಮಗೆ ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್ನ ನೇಮಕಾತಿ ಸದ್ಯಕ್ಕೆ ನಡೀತಿರೋದು ಸ್ನೇಹಿತರೆ. ಅದರಲ್ಲಿ ನಮಗೆ non H K non H K ಅವರಿಗೆ ಸಾವಿರದ ಐನೂರು ಸೀಟ್ಗಳಿವೆ. ತದನಂತರ ಎಚ್ ಕೆ ಅವರಿಗೆ ಆರುನೂರು ಸೀಟ್ಗಳು ಸಹ ಇದೆ. ಸೊ ತುಂಬ almost more than thousand two thousand ನಿಮಗೆ ನೋಟಿಫಿಕೇಷನ್ ಆಗುವಂತಹ ಸಾಧ್ಯತೆಗಳಿವೆ. ಹಾಗಾಗಿ ಎಲ್ಲರೂ ಸಹ ಈಗಿಂದನೇ ತಯಾರಿ ನಡೆಸೋದಕ್ಕೆ ಶುರು ಮಾಡಬೇಕಾಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ಯಾರೆಲ್ಲ ಎಲಿಜಿಬಿಲಿಟಿ ಇರುತ್ತೆ, ಯಾರು ಈ ಪರೀಕ್ಷೆಯನ್ನು ಬರಿಬೋದು, ಓಕೆನಾ? ಯಾಕಂದರೆ ಕೆ ಎಸ್ ಆರ್ ಪಿ ಯಾವಾಗಲೂ ನಮಗೆ ಬಾಯ್ಸ್ಗಷ್ಟೇ ಕರೀತಾ ಇದ್ದರು. ಯಾವುದೋ ಒಂದು ರಿಕ್ರೂಟ್ಮೆಂಟಲ್ಲಿ ನಮಗೆ ವುಮೆನ್ಗೂ ಸಹ ಇಲ್ಲಿ ವೇಕೆನ್ಸಿಗಳನ್ನು ನೀಡಲಾಗುತ್ತದೆ. ಹಾಗಾಗಿ ಈ ಸ ಈ ಬಾರಿ ಇಬ್ಬರಿಗೂ ಸಹ ಎಲಿಜಿಬಿಲಿಟಿ ಇರ್ತೀರ. ಹಾಗಾಗಿ ಏಜ್ ಕ್ರೈಟೀರಿಯಾ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂತ ನೋಡ್ತಾ ಬರೋಣ. ನಮಗೆ ನೋಡಿ, ಈ ಕರ್ನಾಟಕ ಸ್ಟೇಟ್ ಪೊಲೀಸಲ್ಲಿ ನಮಗೆ ಏನು ಈ K S R P notification ಆಗುತ್ತೆ ಮತ್ತು ಮುಂಬರುವ ದಿನಗಳಲ್ಲಿ I R ಬಿನೂ ಸಹ ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆಗಳಿದೆ. ಇದು ಹಳೆಯ ನೋಟಿಫಿಕೇಷನ್ನ ಒಂದು ಪಿ ಡಿ ಎಫ್ ಆಗಿರುತ್ತೆ. ಬಟ್ ನಿಮಗೆ ಕ್ವಾಲಿಫಿಕೇಷನ್ ಏನಿರಬೇಕು ಅನ್ನೋದು ಸಹ ಎಲ್ಲದಕ್ಕೂ ಸೇಮ್ ಆಗಿರುತ್ತೆ ಸ್ನೇಹಿತರೆ. ಈಗ ಸದ್ಯಕ್ಕೆ ನಮಗೆ K S R P notification ಆಗಿರೋದ್ರಿಂದ ಇದೊಂದಷ್ಟೇ ತಿಳ್ಕೊಳ್ಳೋಣ. ನಮಗೆ ಜಸ್ಟ್ ಇದಕ್ಕೆ ಎಸ್ ಎಸ್ ಎಲ್ ಸಿ ಮುಗಿಸಿದರೆ ಸಾಕಾಗುತ್ತೆ. ಅದಕ್ಕೆ ತತ್ಸಮ ವಿದ್ಯಾರ್ಹತೆ ಯಾರಾದರೂ ಎಸ್ ಎಸ್ ಎಲ್ ಸಿ ಅಲ್ಲದೆ ಬೇರೆ ಏನಾದರೂ ತತ್ಸಮವಾಗಿ ವಿದ್ಯಾರ್ಹತೆಯನ್ನು ಮಾಡಿರೋರಿಗೆ ಎಲಿಜಿಬಿಲಿಟಿ ಇರುತ್ತೆ. ಆಲ್ಮೋಸ್ಟ್ ಎಸ್ ಎಲ್ ಸಿ ನಮ್ಮ ಸ್ಟೇಟಲ್ಲಿ ಎಲ್ಲರೂ ಸಹ ಮಾಡಿರ್ತೀರ. ಸೊ ಎಲ್ಲರೂ ಸಹ ಎಲಿಜಿಬಲ್ ಇರ್ತೀರ. ನಮ್ಮ ಯಾವುದೇ ಎಕ್ಸಾಮ್ ಬರೆದ್ರೆ ಅದಕ್ಕೆ ಫಸ್ಟು ನಾವು ಕ್ವಾಲಿಫಿಕೇಷನ್ ಏನು ಅನ್ನೋದನ್ನ ತಿಳ್ಕೊಂಬಿಟ್ಟು ಮುಂದುವರಿಬೇಕಾಗುತ್ತೆ. ಮೊದಲನೇದಾಗಿ ಎಸ್ ಎಲ್ ಸಿ ಯಾರೆಲ್ಲ ಮುಗಿಸಿದ್ದೀರಾ, ಪರ್ಸೆಂಟೇಜ್ ಎಷ್ಟಿದ್ರೂ ಸಹ ಪರವಾಗಿಲ್ಲ, ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಪಾಸ್ ಆಗಿರೋರಿಗೆ ಎಲ್ಲರೂ ಸಹ ಎಲಿಜಿಬಿಲಿಟಿ ಇರ್ತೀರ. ಬಟ್ ನಿಮಗೆ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಏಜ್ ಕ್ರೈಟೀರಿಯಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಕೆ ಎಸ್ ಆರ್ ಪಿ ಹುದ್ದೆಗೆ ಏಜ್ ಎಷ್ಟಿರಬೇಕು ಸರ್ ಅಂತ ಕೇಳಿದರೆ ಅದನ್ನು ನೋಡ್ತಾ ಬರೋಣ ಸ್ನೇಹಿತರೆ. ಈಗ ಎಜುಕೇಷನ್ ಬಗ್ಗೆ ನೀವು ತಿಳ್ಕೊಂಡ್ರಿ, ಯಾಕಂದ್ರೆ ತುಂಬ ಎಲ್ಲನೂ ಓದ್ಬಿಟ್ಟು ಹೇಳೋದಿಲ್ಲ, ಜಸ್ಟ್ ನಿಮಗೆ ಏನು ನೀಡಿದೆ ಅದನ್ನಷ್ಟೇ ಹೇಳ್ತೀನಿ. ಜಸ್ಟ್ ಎಸ್ ಎಲ್ ಸಿ ಆಗಿದರೆ ಸಾಕು ಅಷ್ಟೇ, ಬೇರೆ ಇನ್ನೇನು ಓದುವಂಥ ಅವಶ್ಯಕತೆ ಇಲ್ಲ ಇದರಲ್ಲಿ.
ನಂತರ ಈ ವಯೋಮಿತಿ ಅಂದರೆ ಏಜ್ ಎಷ್ಟು ಇರಬೇಕು ಅನ್ನೋದನ್ನ ತಿಳ್ಕೊಳ್ತಾ ಬರೋದಾದರೆ, ಈಗೇನು ನೋಟಿಫಿಕೇಷನ್ ಆಗುತ್ತಲ್ವ, ಆ ನೋಟಿಫಿಕೇಷನ್ ಆಗಿ ಅಪ್ಲಿಕೇಶನ್ ಕೊನೆ ದಿನಾಂಕ ಇರುತ್ತಲ್ವ, ಆ ಕೊನೆ ದಿನಾಂಕದವರೆಗೆ ಅಭ್ಯರ್ಥಿಗೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಜಸ್ಟ್ ನಮಗೆ ಹದಿನೆಂಟು ವರ್ಷ ಆಗಿದ್ದರೆ ಅವರೆಲ್ಲರೂ ಸಹ ಈ ಒಂದು K S R P exam ಬರಿಬೋದು ಸ್ನೇಹಿತರೆ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ತದನಂತರ ಅದಕ್ಕೆ ಗರಿಷ್ಠ, ಈಗ ಕನಿಷ್ಠ ಏಜು ಹದಿನೆಂಟು ವರ್ಷ ಆಯಿತು, ಗರಿಷ್ಠ ಏಜು ಎಷ್ಟಾಗಿರಬೇಕು ಅಂತ ಹೇಳೋದಾದರೆ, ಏನು ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳು ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿರ್ಬೋದು, ಒ ಬಿ ಸಿ ಅಭ್ಯರ್ಥಿಗಳಿಗೆ ಇಪ್ಪತ್ತೇಳು ವರ್ಷಗಳಿರುತ್ತೆ. ಇತರೆ ಅಭ್ಯರ್ಥಿಗಳಿಗೆ ಪ್ಯೂರ್ ಜಿ ಎಮ್ ಇರ್ತೀರಲ್ಲ, ಈ ಪ್ಯೂರ್ ಜಿ ಎಮ್ ಅಭ್ಯರ್ಥಿಗಳಿಗೆ ಇಪ್ಪತ್ತೈದು ವರ್ಷ ಆಗಿರುತ್ತೆ. ಇನ್ನು ಇವರಿಗೆ ಸ್ಪೆಷಲ್ ರಿಸರ್ವ್ ಇರುತ್ತೆ. ಕರ್ನಾಟಕ ಅರಣ್ಯ ಪ್ರದೇಶಗಳಲ್ಲಿ ವಾಸಿಸುತ್ತಿರುವ ಬುಡಕಟ್ಟು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಮೂವತ್ತು ವರ್ಷ ಆಗಿರುತ್ತೆ. ಇವೆರಡು ನೋಡಿ ಏಜ್ ಇದೆಯಲ್ಲ, ಈ ಮಿನಿಮಮ್ ಏಜ್ ಬಂದು ಏಯ್ಟೀನು, ಮ್ಯಾಕ್ಸಿಮಮ್ ಬಂದು ಕೆಟಗರಿ ಇದ್ದರೆ ಟ್ವೆಂಟಿ ಸೆವೆನು, ಜಿ ಎಮ್ ಇದ್ದರೆ ಟ್ವೆಂಟಿ ಫೈವ್ ಆಗಿರುತ್ತೆ. ಇದು both for boys and girls, ಓಕೆನಾ? ಎಲ್ರಿಗೂ ಸಹ ಸೇಮ್ ಏಜ್ ಕ್ರೈಟೀರಿಯಾನೇ ಆಗಿರುತ್ತೆ. ಇದು ನೆನಪಲ್ಲಿ ಇರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಏಜ್ ರಿಲ್ಯಾಕ್ಸೇಷನ್ ಆಗುತ್ತಾ ಸರ್ ಅಂತ ಕೇಳ್ತಾ ಇದ್ದೀರಾ. ಹೌದು, ಏಜ್ ರಿಲ್ಯಾಕ್ಸೇಷನ್ ಆಗುವಂಥ ಸಾಧ್ಯತೆಗಳಿದೆ. ಕೆಲವೊಬ್ಬರು ಗ್ರೂಪ್ಗಳನ್ನು ಮಾಡಿಕೊಂಡು ಓಕೆ ಹೋಮ್ ಮಿನಿಸ್ಟ್ರನ್ನು ಭೇಟಿ ಆಗ್ತಾ ಇದ್ದಾರೆ. ಅವರು ಸಹ ಅದಕ್ಕೆ ತುಂಬ ಜನ ಗ್ರೂಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಸಹಕರಿಸುವಂಥ ಸಾಧ್ಯತೆಗಳು ಹೆಚ್ಚಿರುತ್ತವೆ, ಆಗುವಂಥ ಚಾನ್ಸಸ್ಸು ಸಹ ಇದೆ. ಯಾಕಂದರೆ ಲಾಕ್ಡೌನ್ ಆಗಿದ ಮೇಲೆ ಇದೇ ಮೊದಲ ಬಾರಿಗೆ K S R P notification ಆಗ್ತಾ ಇರೋದು. ಹಾಗಾಗಿ ಇದಕ್ಕೂ ಸಹ ಏಜ್ ರಿಲ್ಯಾಕ್ಸೇಷನ್ ಕೊಡ್ಬೋದು. ಸಿವಿಲ್ಗೆ ಆಲ್ರೆಡಿ ಕೊಟ್ಟರು, ಮತ್ತು ಸಿ ಆರ್ ಡಿ ಆರ್ಗೂ ಸಹ ಕೊಟ್ಟಿದ್ದಾರೆ, ಕೆ ಎಸ್ ಆರ್ ಪಿಗೂ ಸಹ ಕೊಡುವಂಥ ಸಾಧ್ಯತೆಗಳು ಹೆಚ್ಚಿವೆ ಸ್ನೇಹಿತರೆ. ಹಾಗಾಗಿ ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ, ಅದಕ್ಕೂ ಮುನ್ನ ಜಸ್ಟ್ ನಾವು ಇದು ನೋಟಿಫಿಕೇಷನ್ ಬಗ್ಗೆ ನಿಮಗೆ ತಿಳಿಸ್ಕೊಡೋದಕ್ಕೆ ಇಚ್ಛೆ ಪಡ್ತೀನಿ. ನೆಕ್ಸ್ಟು ನಮಗೆ ಎಜುಕೇಷನ್ ಏನು ತಿಳು ಆಗಿರ್ಬೇಕು ಅನ್ನೋದನ್ನ ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ಥರ ಈ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಟೆಸ್ಟ್ಗೆ ನಮಗೆ ಯಾವ ಥರ ಎಲಿಜಿಬಿಲಿಟಿ ಇರಬೇಕು, ಯಾಕಂದರೆ ಎಲ್ಲರೂ ಸಹ ಪರೀಕ್ಷೆ ಬರೆದು ಪಾಸ್ ಆಗ್ತೀರಾ, ತದನಂತರ ನಿಮಗೆ ಅದೊಂದು ಫಿಸಿಕಲ್ ಟೆಸ್ಟ್ ಅಂತ ಮಾಡ್ತಾರಲ್ವ, ಅದಕ್ಕೆ ಏನು ಕ್ರೈಟೀರಿಯಾ ಇರಬೇಕು ಅನ್ನೋದನ್ನ ತಿಳ್ಕೊಳ್ತಾ ಇರ್ತೀನಿ ನಿಮಗೆ. ಓಕೆ, ಮೊದಲನೇದಾಗಿ ನಮಗೆ ಈ ಸಾಮಾನ್ಯ ಎತ್ತರ, ಪ್ರತಿಯೊಬ್ಬರಿಗೂ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಬೇಕಂದ್ರೆ ಎತ್ತರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಮಗೆ ಎಲ್ಲ ಪರೀಕ್ಷೆಗಳಲ್ಲೂ ಸಹ ಒನ್ ಸಿಕ್ಸ್ಟಿ ಏಯ್ಟ್ ಸೆಂಟಿಮೀಟ್ರ್ ಕೇಳ್ತಾನೆ ಬಾಯ್ಸಿಗೆ. ಓಕೆ, ಬಟ್ ನಮಗೆ ಈ K S R P P C ಮತ್ತು ಪಿ ಎಸ್ ಐ ಅಂತ ಬಂದಾಗ ಹೈಟ್ ನಮಗೆ ಒನ್ ಸೆವೆಂಟಿ ಕೇಳ್ತಾನೆ ಸ್ನೇಹಿತರೆ. ಇದು ತುಂಬಾ ಇಂಪಾರ್ಟೆಂಟ್. ಯಾರೇ ಆಗಲಿ one sixty nine point two three four ಅಂತ ಇದ್ರೂ ಸಹ ಅವರು ಎಲಿಜಿಬಲ್ ಆಗೋದಿಲ್ಲ. ಒನ್ ಸೆವೆಂಟಿ ಎಕ್ಸಾಕ್ಟ್ ಹೈಟ್ ಇರಬೇಕಾಗುತ್ತೆ, ಇದು ಮಿನಿಮಮ್ ಹೈಟ್ ಆಗಿರುತ್ತೆ. ಇನ್ನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಇದು ಕಾಲ ಕಾಲಕ್ಕೆ ತಕ್ಕಂತೆ ಬದಲಾವಣೆ ನಿಮ್ಮಲ್ಲಿ ಆಗ್ತಾ ಇರುತ್ತೆ ದೇಹದ ಬೆಳವಣಿಗೆಯಲ್ಲಿ. ಇದನ್ನು ಹೇಗೋ ಒಂದು ಸರಿಪಡಿಸ್ಕೋಬೋದು, ಬಟ್ ಇದು ಮಾತ್ರ ಒನ್ ಸೆವೆಂಟಿ ಸೆಂಟಿಮೀಟರ್ ಇರಲೇಬೇಕಾಗುತ್ತೆ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗಷ್ಟೇ ಈ K S R P P C ಮತ್ತು P S I ಈ ಒಂದು ಇದರಲ್ಲಿ ಬೇರೆ ಇದರಲ್ಲಿ ನಿಮಗೆ ಒನ್ ಫಿಫ್ಟಿ ಸೆವೆನ್ ಸೆಂಟಿಮೀಟ್ರ್ ಇರುತ್ತೆ. ಬಟ್ ಇಲ್ಲಿ ಈ ಒಂದು ಪರೀಕ್ಷೆಗೆ ಒನ್ ಫಿಫ್ಟಿ ಏಯ್ಟ್ ಇರುತ್ತೆ ಕೆ ಎಸ್ ಆರ್ ಪಿಗೆ. ಇದನ್ನು ಸಹ ನೀವು ಮೈಂಡಲ್ಲಿ ಇಟ್ಕೊಂಡಿರ್ಬೇಕು. ಒನ್ ಫಿಫ್ಟಿ ಸೆವೆನ್ ಇದ್ದರೆ ಎಲಿಜಿಬಿಲಿಟಿ ಆಗೋದಿಲ್ಲ. ಓಕೆ, ಅದನ್ನು ಸಹ ನೀವು ಮೈಂಡಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ತದನಂತರ ಇವ್ರಿಗೆ ಏನು ಸ್ಪೆಷಲ್ ರಿಸರ್ವ್ ಇದೆ, ಇವರಿಗೆಲ್ಲ ಒನ್ ಫಿಫ್ಟಿ ಫೈವ್ ಸೆಂಟಿಮೀಟ್ರ್ ಇರುತ್ತೆ, ಅದನ್ನು ನೆನಪಿಟ್ಕೊಂಡಿದ್ರೆ ಸಾಕಾಗುತ್ತೆ. ಇನ್ನು ಇವ್ರಿಗೂ ಸಹ ಸ್ಪೆಷಲ್ ರಿಸರ್ವ್ ಇರುವಂತಹ ಮಹಿಳೆಯರಿಗೆ ಇವ್ರಿಗೂ ಸಹ ರಿಸರ್ವೇಷನ್ ಇರುತ್ತೆ ಸ್ನೇಹಿತರೆ. ಬಟ್ ಸಾಮಾನ್ಯವಾಗಿ one seventy one fifty eight ವುಮೆನಿಗಿರಬೇಕು, ಬಾಯ್ಸ್ಗೆ one seventy compulsory ಇರಲೇಬೇಕಾಗುತ್ತೆ. ಓಕೆ, ನಮಗೆ ಈ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಪುಸ್ತಕಗಳನ್ನು ಯಾವುದೆಲ್ಲ ಓದಬೇಕು ಸರ್ ಅಂತ ಪ್ರಶ್ನೆ ಮಾಡೋದಾದರೆ, ನಮಗೆ ಮೇಯ್ನ್ ನೋಡಿ ಈ ಕೆ ಎಸ್ ಆರ್ ಪಿ ಆಗಿರ್ಬೋದು, ಸಿವಿಲ್ ಆಗಿರ್ಬೋದು, ಅಥವಾ I R B ಆಗಿರ್ಬೋದು, ಸಿಟಿ ರಿಸರ್ವ್ ಆಗಿರ್ಬೋದು, K S I S F ಆಗಿರ್ಬೋದು, ಇಷ್ಟು ಸಹ ಪಿ ಸಿಯಲ್ಲಿ ನಮಗೆ ನೋಟಿಫಿಕೇಷನ್ ಆಗ್ತದೆ ಸ್ನೇಹಿತರೆ. ಈಗ ಆಲ್ರೆಡಿ ಸಿವಿಲ್ ಆಗೋಗಿದೆ, ಸಿ ಆರ್ ಡಿ ಆರ್ ಆಗೋಗಿದೆ, ಇನ್ನು ಕೆ ಎಸ್ ಎಸ್ ಎಫ್ ಒಂದು ಪೆಂಡಿಂಗ್ ಇದೆ, ಇದು ಸಹ ನೋಟಿಫಿಕೇಷನ್ ಆಗುತ್ತೆ. ಇನ್ನು ನಂತರ ನಮಗೆ ಈ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಿವಿಲು ಸಹ ಮತ್ತು ಸಿ ಆರ್ ಸಹ ನೋಟಿಫಿಕೇಷನ್ ಆಗೋ ಸಾಧ್ಯತೆಗಳು ಇದೆ. ಸದ್ಯಕ್ಕೆ ನಮಗೆ ಕೆ ಎಸ್ ಆರ್ ಪಿ ಈಗ ಆಲ್ರೆಡಿ ಅನುಮೋದನೆಗೆ ಹೋಗಿರೋದ್ರಿಂದ ಅದ್ರ ಬಗ್ಗೆ ಅಷ್ಟೇ ಡಿಸ್ಕಸ್ ಮಾಡ್ತಾ ಬರೋಣ. ಈಗ ನಮಗೆ ಬುಕ್ ಲಿಸ್ಟ್ ನೋಡ್ತಾ ಬರೋದಾದರೆ ಮೊದಲನೇದು ನೋಡಿ, ನಿಮಗೆ ಪ್ರತಿಯೊಬ್ಬರು ಸಹ ಅಷ್ಟೇ, ನೀವು ಮುಂಚೆ ಎಲ್ಲ ಓದಿರ್ತೀರ ಸ್ಟೇಟ್ ಬುಕ್ಸ್ನ, ಅವನ್ನೊಂದು ಸಲ ರಿವಿಷನ್ ಮಾಡ್ಕೊಳ್ಳಿ. ಅಂದರೆ ಒಂದು ಬಾರಿ ಇದನ್ನು ರೀಡ್ ಕೊಡಿ. ಯಾಕಂದರೆ ನೀವು ನೀವು ಟಚ್ಚಲ್ಲಿದ್ದರೆ if in case B A ಮಾಡಿರೋರಾಗಿರ್ಬೋದು ಅಥವಾ ಈಗ ತಾನೇ ಸೆಕೆಂಡ್ ಪಿ ಯು ಮುಗಿಸಿದ್ರೆ ಇವೆಲ್ಲ ನಿಮಗೆ ಹಳೆಯ ಪುಸ್ತಕಗಳನ್ನು ಓದಿರ್ತೀರ ನೀವು ಹೈಸ್ಕೂಲ್ ಬುಕ್ಸ್, ಹಾಗಾಗಿ ಅವರಿಗೆಲ್ಲ ಏನು ಮತ್ತೆ ಓದೋಂಥ ಅವಶ್ಯಕತೆ ಇಲ್ಲ. ಬಟ್ ತುಂಬ ದಿನ ಆಗಿರುತ್ತೆ, ಡಿಗ್ರಿ ಮುಗಿಸಿರ್ತೀರ, ಬೇರೆ ಬೇರೆ ಟೆಕ್ನಿಕಲ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತೀರ, ಅವರು ಸಹ ಓದೋಕ್ಕೆ ಶುರು ಮಾಡಿರ್ತೀರ. ಅಂಥವ್ರು ಫಿಫ್ತು ಸಿಕ್ಸ್ತ್ವರೆಗೆ ನಿಮಗೆ ಸ್ಟೇಟ್ ಗೌರ್ಮೆಂಟ್ ಬುಕ್ಸ್ನ ಓದ್ಕೊಳ್ಳಿ ಸ್ನೇಹಿತರೆ. ಇನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋದು ಎನ್ ಸಿ ಆರ್ ಟಿ ಬುಕ್ಸ್ನ ಒಮ್ಮೆ ರಿವಿಷನ್ ಮಾಡಬೇಕಾಗುತ್ತೆ. ಇನ್ನು ಆಥರ್ ವೈಸ್ ಓದ್ತೀನಿ ಸರ್ ಅಂತ ಹೇಳೋರು, ಆಥರ್ ವೈಸ್ ಬುಕ್ಸಿಗೆ ಓದ್ತಾ ಇರೋ ಅವರು ಸಹ ಅಷ್ಟೇ, ಅಥವಾ ಪಿ ಎಸ್ ಐಗೆ ಓದ್ತಾ ಇರೋರಿಗೂ ಸಹ ಇದು ಯೂಸ್ಫುಲ್ ಆಗುತ್ತೆ ಈ ಬುಕ್ ಲಿಸ್ಟು. ಮೊದಲನೇದಾಗಿ ನಮಗೆ ಇತಿಹಾಸ ಅಂತ ಬಂದಾಗ history, okay, R Manjunath sir ಅವ್ರ ಬುಕ್ ತೊಗೊಳ್ಳಿ ಅಥವಾ ಸೋಮಪ್ಪ ದುಂಡಿಗೆ ಅವ್ರ ಬುಕ್ ತೊಗೊಳ್ಳಿ. ನಿಮಗೆ ಇದು ಸಹ ಕೆ ಎಸ್ಗೂ ಸಹ ಯೂಸ್ಫುಲ್ ಆಗುತ್ತೆ. ಕೆ ಎಸ್ ಆಗಿರ್ಬೋದು, ಕೆ ಪಿ ಎಸ್ ಸಿ ಎಕ್ಸಾಮ್ಗೆ ಆಗಿರ್ಬೋದು, ಎಲ್ ಎಸ್ಗೂ ಸಹ ಆರ್ ಮಂಜುನಾಥ್ ಸರ್ ಡೆಪ್ತಾಗಿ ಕೊಟ್ಟಿದ್ದಾರೆ. ಇನ್ನು P C P S I ಅಂತ ಬಂದಾಗ ಸೋಮಪ್ಪ ದುಂಡಿಗೆ ಸರ್ದು ಬುಕ್ಕು ಸಹ ಚೆನ್ನಾಗಿದೆ. ಓಕೆ, ಇವೆರಡರಲ್ಲಿ ನಿಮ್ಗೆ ಯಾವ್ದು ಬೆಟರ್ ಅನಿಸುತ್ತೋ ಅದನ್ನು ತೊಗೊಳ್ಳಿ ಸ್ನೇಹಿತರೆ. ತದನಂತರ ಪೊಲಿಟಿ ಅಂತ ಬಂದಾಗ, ಸಂವಿಧಾನ ಅಂತ ಬಂದಾಗ ನಿಮಗೆ ಸಿಂಪಲಾಗಿ ಅರ್ಥ ಆಗಬೇಕಂದ್ರೆ ಕೆ ಎಮ್ ಸುರೇಶ್ ಅವ್ರ ಬುಕ್ ತೊಗೊಳ್ಳಿ. ತುಂಬ ಡೆಪ್ತಾಗಿ ಓದ್ತೀನಿ, ಮುಂದೆ ನಾವು ಕೆ ಎಸ್ ಎಕ್ಸಾಮು ಸಹ ನಾವು ಬರೀಬೇಕು ಮತ್ತು ಕೆ ಪಿ ಎಸ್ ಸಿಲೂ ಸಹ ಎಕ್ಸಾಮ್ನ ಕ್ರ್ಯಾಕ್ ಮಾಡಬೇಕಂತ ಇದ್ದರೆ ಗಂಗಾಧರ್ ಸರ್ ಬುಕ್ನ ತೊಗೊಂಡಿದ್ರೆ ಸಾಕು. ಇನ್ನು ಪಿ ಸಿ ಪಿ ಎಸ್ ಆಗಿ ಇವ್ರು ತೊಗೊಂಡಿದ್ರೆ ಸಾಕು, ಕೆ ಎಮ್ ಸುರೇಶ್ ಸರ್ದು. ಇನ್ನು ಜಿಯೋಗ್ರಫಿ ಅಂತ ಬಂದಾಗ ಬಡೇಮಿಯಾ ಅಥವಾ ಶರಣಯ್ಯ ಭಂಡಾರಿ ಮಠ ಅವ್ರ ಬುಕ್ ತೊಗೊಳ್ಳಿ. ಮತ್ತು ಎನ್ ಎಂಟು ಮತ್ತು ಮೊದಲನೇ ಅಂದರೆ ಫಸ್ಟ್ ಪಿ ಯು ಜಿಯೋಗ್ರಫಿ ಬುಕ್ನ ಕಂಪಲ್ಸರಿ ಜಿಯೋಗ್ರಫಿ ನೀವು ಓದಿರಬೇಕಾಗುತ್ತೆ. ತುಂಬ ಹೊಸ ಹೊಸ ಅಂಶಗಳನ್ನು ಅದರಲ್ಲಿ ಕೊಟ್ಟಿರ್ತಾರೆ, ಹಾಗಾಗಿ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಏಯ್ತ್ ಸ್ಟ್ಯಾಂಡರ್ಡ್ ಮತ್ತು ಫಸ್ಟ್ ಪಿ ಯು ಬುಕ್ ಓದಿರಬೇಕಾಗುತ್ತೆ. ಓಕೆ, ಅದರ ಜೊತೆಗೆ ಇವೆರಡರಲ್ಲಿ ಯಾವುದಾದ್ರೂ ಒಂದು ಬುಕ್ ನೀವು ತೊಗೋಬೋದು ಸ್ನೇಹಿತರೆ.
ನಂತರ ಸೈನ್ಸ್ ಅಂತ ಬಂದಾಗ ತುಂಬ ಡೆಪ್ತಾಗಿ ಓದ್ತೀನಿ ಅಂದರೆ ಫೋರ್ ಜಿ ಸೈನ್ಸ್ ಬುಕ್ ತೊಗೊಳ್ಳಿ, ಮತ್ತು ಅಥವಾ ವೆಂಕಟರಮಣ ಸ್ವಾಮಿ, ಇದನ್ನು ನಾವು we are S ಅಂತಲೂ ಸಹ ಕರಿತೀವಿ. ಇವರು ಸಹ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಇಬ್ಬರು ಸಹ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನೀವು ಎರಡು ಬುಕ್ಕನ್ನು ನೋಡಿಕೊಂಡು ಕಂಪ್ಯಾರಿಸನ್ ಮಾಡಿಕೊಂಡು ನಿಮಗೆ ಯಾವುದು the best ಅನಿಸುತ್ತೋ ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ನಿಮಗೆಲ್ಲದಕ್ಕೂ ಸಹ ನಾನು ಚಾಯ್ಸ್ ಕೊಡ್ತಾ ಇದ್ದೀನಿ, ನೀವೇ ಅದನ್ನು ಯಾವುದು ಚೆನ್ನಾಗಿದೆ ಅಂತ ನೀವು ಕಂಪೇರ್ ಮಾಡ್ಕೊಳ್ಳಿ. ಒಂದು ಎರಡು ಮೂರು ಪೇಜ್ ಓದ್ಕೊಳ್ಳಿ ಅಲ್ಲೇ ಬುಕ್ ಸ್ಟಾಲಲ್ಲಿ, ಯಾವ್ದು ನಿಮಗೆ ಕಂಫರ್ಟ್ ಅನಿಸುತ್ತೋ ಆ ಬುಕ್ನ ಇವೆರಡರಲ್ಲಿ ಒಂದು ತೊಗೋಬೇಕಾಗುತ್ತೆ ನೀವು. ಇದರಲ್ಲಿ ಸ್ಮಾಲ್ ಬುಕ್ಕು ಸಹ ಬರುತ್ತೆ, ಅದನ್ನು ತೊಗೊಳೋದಕ್ಕೆ ಹೋಗಬೇಡಿ. ಫೋರ್ ಜಿ ಸೈನ್ಸ್ ತೊಗೊಳೋದಾದರೆ ಒಂದು ಬಿಗ್ ಬುಕ್ ಇರುತ್ತೆ, ಅದನ್ನಷ್ಟೇ ನೀವು ತೊಗೋಬೇಕಾಗುತ್ತೆ. ಓಕೆ, ಇನ್ನು ಎಕನಾಮಿಕ್ಸ್ ಅರ್ಥಶಾಸ್ತ್ರ ಅಂತ ಬಂದಾಗ ಇದು ಒಂದೇ ಬುಕ್ ಚೆನ್ನಾಗಿದೆ, ಗರಣಿ ಎನ್ ಕೃಷ್ಣಮೂರ್ತಿ ಸರ್ ಬುಕ್ ಚೆನ್ನಾಗಿದೆ, ಅದನ್ನು ಸಹ ನೀವು ತೊಗೋಬೋದಾಗುತ್ತೆ. ಇನ್ನು ಮೆಂಟಲ್ ಎಬಿಲಿಟಿ ಅಂತ ಬಂದಾಗ ನಾನು ಯೂಶಲಿ ಯಾವುದೇ ಥರ ಬುಕ್ಕು ರೆಫರ್ ಮಾಡೋದಿಲ್ಲ. ಬಟ್ ನಮಗೆ ಕನ್ನಡದಲ್ಲಿ ಅಷ್ಟೊಂದು ಮೆಂಟಲ್ ಎಬಿಲಿಟಿ ಟಾಪಿಕ್ ವೈಸ್ ಎಕ್ಸಾಕ್ಟಾಗಿ ಮಾಡಿರೋದು ಅಷ್ಟೊಂದು ಗೊತ್ತಿಲ್ಲ ನನಗೆ. ಹಾಗಾಗಿ ನಾನು ಯಾರಾದರೂ ಪುಸ್ತಕಗಳನ್ನು ತೊಗೊಳ್ತೀನಿ ಅಂತ ಹೇಳಿದರೆ ನಿಂಗಪ್ಪ ಸರ್ದವ್ರದ್ದು ಮೆಂಟಲ್ ಎಬಿಲಿಟಿ ಪುಸ್ತಕ ಚೆನ್ನಾಗಿದೆ, ಮಾನಸಿಕ ಸಾಮರ್ಥ್ಯ ಅಂತ, ಅಥವಾ ಚಿಗುರು ಪುಸ್ತಕನೂ ಸಹ ಸರಿ ಇದೆ ಸ್ನೇಹಿತರೆ. If in case ನಿಮಗೆ ಇಂಗ್ಲೀಷು ಸ್ವಲ್ಪ ಅರ್ಥ ಆಗುತ್ತೆ ಸರ್ ಅನ್ನೋರು ಈ ಫೀಲ್ ಫ್ರೀ ಟು ಲರ್ನ್ ಎಂಬ ಯೂಟ್ಯೂಬ್ ಚಾನಲ್ ಇದೆ, ಇದು ತುಂಬಾ ಇಂಪಾರ್ಟೆಂಟು, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಓಕೆ, ಇದು ಇಂಗ್ಲೀಷು ತುಂಬ ಡಿಫಿಕಲ್ಟ್ ಇಂಗ್ಲೀಷ್ ಸಹ ಯೂಸ್ ಮಾಡಿಲ್ಲ, ಕಾಮನಾಗಿ ಎಲ್ರಿಗೂ ಸಹ ಅರ್ಥ ಆಗೋ ಥರನೇ ಇಂಗ್ಲೀಷ್ ಯೂಸ್ ಮಾಡಿದ್ದಾರೆ. ಈ ಒಂದು ಯೂಟ್ಯೂಬ್ ಚಾನಲ್ನ ನೀವು ರೆಫರ್ ಮಾಡಿಬಿಟ್ರೆ ನಿಮ್ಮ ಮೆಂಟಲಿಟಿ ಪರ್ಫೆಕ್ಟ್ ಆಗ್ತಾರೆ. ವಿತ್ ಟಾಪಿಕ್ ವೈಸ್ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿದ್ದಾರೆ, ತುಂಬ ವೀಡಿಯೋಸ್ ಹಾಕಿದ್ದಾರೆ, ಅದನ್ನು ನೋಡಿಕೊಂಡ್ರೆ ಸಾಕಾಗಿರುತ್ತೆ. ನೆಕ್ಸ್ಟ್ ನಮಗೆ ಈ ಕರೆಂಟ್ ಅಫೇರ್ಸ್ ಅಂತ ಬಂದಾಗ ಅಂದರೆ ಪ್ರಚಲಿತ ಘಟನೆಗಳು usually magazine K M Suresh ಅವ್ರದ್ದೇ ತುಂಬ ಚೆನ್ನಾಗಿರುತ್ತೆ, ಅದನ್ನು ಸಹ ಓದ್ಕೋಬೇಕಾಗುತ್ತೆ. ಇನ್ನು ಬೇರೆ ಯಾರಾದರೂ ಮ್ಯಾಗ್ಝಿನ್ ಓದಿದರೆ ನೀವು ಈಗ ಆಲ್ರೆಡಿ ರೆಫರ್ ಮಾಡ್ತಾಯಿದ್ರೆ ಅದನ್ನು ಸಹ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ನಾನು ಹೇಳಿದ್ರೆ ತೊಗೋಬೇಕಂತ ಏನಿಲ್ಲ, ನನಗೆ the best ಅನ್ಸಿರೋದನ್ನ ಹೇಳ್ತಾ ಇದ್ದೀನಿ. ನೀವು if in case ಮಾರ್ಕೆಟಲ್ಲಿ ಬೇರೆ ಏನಾದರೂ ಮ್ಯಾಗ್ಝಿನ್ಗಳು ರೆಫರ್ ಮಾಡ್ತಾಯಿದ್ರೆ ಈಗಾಗಲೇ ಅದನ್ನು ನೀವು ಕಂಟಿನ್ಯೂ ಮಾಡ್ತಾ ಹೋಗಿ ಸ್ನೇಹಿತರೆ, ತೊಂದರೆ ಇಲ್ಲ. ಬಟ್ ಹೊಸ್ದಾಗಿ ಯಾರಾದರೂ ಓದ್ತಾ ಇದ್ದರೆ ಈಗಿಂದಲೇ ಕೆ ಎಮ್ ಸುರೇಶ್ ಅವ್ರದ್ದು ಮ್ಯಾಗ್ಝಿನ್ ಓದೋದಕ್ಕೆ ಶುರು ಮಾಡಿ. ಯಾಕಂದರೆ ಇದರಲ್ಲಿ ನಿಮಗೆ ಕೆಲವೊಂದು ಜಿ ಕೆ ಪಾಯಿಂಟ್ಗಳು ಸಹ ನಮಗೆ ಪಿ ಸಿ ಪಿ ಎಸ್ ಐಗೆ ಕವರ್ ಮಾಡಿರ್ತಾರೆ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನಮಗೆ ಪೇಪರ್ ಓದಬೇಕು ಸರ್ ಅನ್ನೋದಾದರೆ ಡೈಲಿ ನೀವು ದುಡ್ಡು ಕೊಟ್ಟು ಪೇಪರ್ ತೊಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಅದಕ್ಕಂತಲೇ ಒಂದು telegram ಚಾನಲ್ ಇದೆ. ಓಕೆ, ಈ gateway I A S to K A S ಅಂತ ಒಂದು telegram ಚಾನಲ್ ಇದೆ. ಆ ಚಾನಲ್ಗೆ ನೀವು ಒಂದು telegram ಸರ್ಚ್ ಮಾಡಿ ಸಿಗ್ಬಿಡುತ್ತೆ ಈ ಚಾನಲ್ಲು. ಈ ಚಾನಲ್ ಜಾಯ್ನ್ ಆಗಿ ಅವರು ಪ್ರತಿದಿನವೂ ಸಹ ನಿಮಗೆ ಪೇಪರ್ ಕಟಿಂಗ್ಸ್ನ ಎಲ್ಲ ಪ್ರಜಾವಾಣಿಯಿಂದ ಹಿಡಿದು ಇಂಗ್ಲೀಷ್ ಪೇಪರ್ ಎಲ್ಲನೂ ಸಹ ಪೇಪರ್ ಕಟಿಂಗ್ಸ್ ಇಂಪಾರ್ಟೆಂಟ್ ಇರೋದನ್ನ ಹೈಲೈಟ್ಸ್ ಮಾಡಿ ಹಾಕಿರ್ತಾರೆ. ಅದನ್ನು ನೀವು ಒಂದು ನೋಟ್ ಮಾಡಿ ಇಟ್ಕೊಂಡಿದ್ರೆ ಸಾಕಾಗುತ್ತೆ. ಅದನ್ನು ಓದಿ ಅದರ ಜೊತೆಗೆ ನೀವು ಒಂದು ಮ್ಯಾಗ್ಝಿನನ್ನು ಓದಿರಬೇಕಾಗುತ್ತೆ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಇಷ್ಟು ಸಹ ಸಬ್ಜೆಕ್ಟ್ ವೈಸ್ ಆಯಿತು. ಇನ್ನು ಜಿ ಕೆಗೆ ಅಂದರೆ ನಿಮಗೆ ಸ್ಟ್ಯಾಟಿಕ್ ಜಿ ಕೆ ಅಂತ ಕೇಳ್ತಾರೆ. ಈ ಸ್ಟ್ಯಾಟಿಕ್ ಜಿ ಕೆನೂ ಸಹ ಅಷ್ಟೇ ಪಿ ಸಿ ಮತ್ತು ಪಿ ಎಸ್ ಸಿಲಿ ಜಾಸ್ತಿ ಅಂಕಗಳನ್ನು ಕೇಳ್ತಾರೆ ಸ್ನೇಹಿತರೆ. ಮಿನಿಮಮ್ ಐದರಿಂದ ಹತ್ತು ಅಂಕಗಳ ಕೇಳುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಅದಕ್ಕೆ ನಿಮಗೆ ಪರಮ್ ಸರ್ ಬುಕ್ ತೊಗೊಳ್ಳಿ ಅಥವಾ ಬಾಬು ರೆಡ್ಡಿ ಸರ್ ಬುಕ್, ಎರಡರಲ್ಲಿ ಯಾವ್ದು ಬೇಕಾದ್ರೂ ತಗೊಳ್ಳಿ, ಎರಡು ಸಹ ಚೆನ್ನಾಗಿದೆ. ಓಕೆನಾ? ಪರಮ್ ಸರ್ದಾದರೂ ತೊಗೊಳ್ಳಿ, ಬಾಬು ರೆಡ್ಡಿ ಸರ್ದಾದರೂ ತೊಗೊಳ್ಳಿ, ಮಾರ್ಕೆಟಲ್ಲಿ ಎರಡು ಸಹ ಲಭ್ಯವಿರುತ್ತೆ. ಆಲ್ ಇನ್ ಒನ್ ಜಿ ಕೆಗೆ ಅದು ಸರಿಯಾಗಿರುತ್ತೆ. ಇಷ್ಟು ಪುಸ್ತಕಗಳನ್ನು ನೀವು ಕಂಪಲ್ಸರಿ ಓದಿರಬೇಕಾಗುತ್ತೆ. ಮುಂಚೆ ನಮಗೆ ಪಿ ಸಿ ಎಕ್ಸಾಮು ತುಂಬ ಈಸಿಯಾಗಿ ಕ್ಲಿಯರ್ ಮಾಡ್ಬೋದಾಗಿತ್ತು, ಬಟ್ ಇತ್ತೀಚಿನ ದಿನಗಳಲ್ಲಿ ಕಾಂಪಿಟೇಷನ್ ಜಾಸ್ತಿ ಇದೆ.
ಹಾಗಾಗಿ ನೀವು ಡೆಪ್ತ್ ನಾಲೆಡ್ಜಲ್ಲಿ ಓದಿದರೆ ಮಾತ್ರ ಪಿ ಸಿ ಎಕ್ಸಾಮ್ನ ಕ್ಲಿಯರ್ ಮಾಡೋಕ್ಕಾಗೋದು. ಯಾಕಂದ್ರೆ ನೋಡಿದರೆ ಈಗ ಸಿವಿಲ್ ಪಿ ಸಿ ಎಕ್ಸಾಮ್ ಮೊನ್ನೆ ನಡೆದಿದೆ, ಪೇಪರ್ ಕಷ್ಟ ಇದ್ರೂ ಸಹ ಟಾಪಲ್ಲಿ ನಮಗೆ ಸೆವೆಂಟಿ ಫೈವ್ ಪ್ಲಸ್ ಮಾಡಿರೋ ತುಂಬ ಜನ ಸಿಗ್ತಾರೆ. ಕಡಿಮೆ ವೇಕೆನ್ಸಿ ಇದ್ದಾಗ ಅವಾಗ ಕಟ್ ಆಫ್ ಇನ್ನೂ ಜಾಸ್ತಿಗೆ ನಿಂತೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಅಷ್ಟೇ, ಪ್ರತಿಯೊಂದೂ ಸಹ ತಿಳ್ಕೊಂಡಿರಬೇಕು. ಹಾಗಿದ್ದಲ್ಲಿ ಮಾತ್ರ ಎಕ್ಸಾಮನ್ನು ನೀವು ಈಸಿಯಾಗಿ ಕ್ರ್ಯಾಕ್ ಮಾಡ್ತಾ ಬರ್ಬೋದು. ಹಾಗಾಗಿ ನಾನು ಯಾವುದೇ ಥರ ನಿಮ್ಗೆ ಅದಕ್ಕೆ ಎಲ್ಲ ಒಂದೇ ಬುಕ್ಕಲ್ಲಿ ಇರುವಂಥ ಜಿ ಕೆಗಳನ್ನು ಓದಿ ಅಂತ ಹೇಳೋದಿಲ್ಲ. ಬಟ್ ಆದಷ್ಟು ಇಷ್ಟು ಪುಸ್ತಕಗಳನ್ನು ತೊಗೊಳೋದಕ್ಕೆ ಟ್ರೈ ಮಾಡಿ, ಇನ್ವೆಸ್ಟ್ಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದರೆ ಯಾವುದೋ ಒಂದು ಬುಕ್ ಓದಿ ಮತ್ತೆ ನಿಮಗೆ ಅದರಲ್ಲೂ ಸಹ ಬರ್ತವೆ, ಬರಲ್ಲ ಅಂತೇನಿಲ್ಲ, ಬಟ್ ಡೆಪ್ತಾಗಿ ಕೇಳಿದಾಗ ಕಷ್ಟ ಆಗೋಗುತ್ತೆ. ಹಾಗಾಗಿ ಈ ಥರ ಸಬ್ಜೆಕ್ಟ್ ವೈಸ್ ನೀವು ನಾಲೆಡ್ಜನ್ನು ಬೆಳೆಸ್ಕೊಂಡ್ರೆ, ಓಕೆ, ಸಬ್ಜೆಕ್ಟ್ ವೈಸ್ ನಾಲೆಡ್ಜನ್ನು ಬೆಳೆಸ್ಕೊಂಡ್ರೆ ನೀವು ಪಿ ಸಿ ಎಕ್ಸಾಮ್ನ ಈಸಿಯಾಗಿ ಕ್ಲಿಯರ್ ಮಾಡ್ತಾ ಬರ್ಬೋದು. ಹಾಗಾಗಿ ನಿಮಗೆ ಸಬ್ಜೆಕ್ಟ್ ವೈಸೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೂ ಇಲ್ಲ ಸರ್, ನಮಗೆ ಇಷ್ಟೊಂದು ಪುಸ್ತಕ ತಾಣೋದಕ್ಕೆ ನಮಗೆ ಹಣದ ಕೊರತೆ ಇದೆ ಅನ್ನೋರು ಇರ್ತಾರೆ. ಯಾಕಂದರೆ ಕೆಲವರು ತುಂಬ ಬಡತನದಿಂದಲೂ ಸಹ ಮನೇಲಿ ಓದ್ತಾ ಇರ್ತೀರ, ಅರ್ಥ ಮಾಡ್ಕೊತೀವಿ. ಅಂಥ ಅಭ್ಯರ್ಥಿಗಳು ನೀವೇನು ಮಾಡ್ಬೇಕಂದ್ರೆ ಇಷ್ಟೊಂದು ಪುಸ್ತಕಗಳು ತೊಗೊಳೋದಕ್ಕೆ ನಮ್ಮ ಹತ್ರ ಹಣ ಇಲ್ಲ ಸರ್ ಅನ್ನೋದು ನಿಮಗೆ ಜಸ್ಟ್ ಒಂದೇ ಒಂದು ಬುಕ್ ತೊಗೊಳ್ಳಿ, ನೂತನ್ ಜಿ ಕೆ ಬುಕ್ ತೊಗೊಳ್ಳಿ. ನೂತನ್ ಜಿ ಕೆ ಅವ್ರ ಬುಕ್ ತೊಗೊಂಡ್ಬಿಟ್ರೆ ಕಂಪ್ಲೀಟ್ ನಿಮಗೆ ಎಲ್ಲ ಸಬ್ಜೆಕ್ಟನ್ನು ಸಹ ಕಂಪ್ಲೀಟಾಗಿ ಕವರ್ ಮಾಡಿರ್ತಾರೆ. ಹಿಸ್ಟ್ರಿ ಆಗಿರ್ಬೋದು, ಪೊಲಿಟಿ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮತ್ತು ಸ್ಟ್ಯಾಟಿಸ್ಟಿಕ್ಸ್ ಜಿ ಕೆ ಆಗಿರ್ಬೋದು, ಎಲ್ಲನೂ ಸಹ ಕವರ್ ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಹತ್ರ ಹಣ ಇಲ್ಲ ಅಂದರೆ, ಕಡಿಮೆ ಹಣ ಇದೆ ಅಂದರೆ ಒಂದೇ ಪುಸ್ತಕನ ಇದನ್ನು ತೊಗೊಂಡಿದ್ರೆ ಸಾಕು. ಅದರ ಜೊತೆಗೆ ನೀವು ಒಂದು ಮ್ಯಾಗ್ಝಿನನ್ನು ರೆಫರ್ ಮಾಡ್ತಾ ಬನ್ನಿ. ನಂತರ ಪ್ರತಿಯೊಬ್ಬರೂ ಸಹ ಅಷ್ಟೇ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಬಿಡಿಸ್ಬೇಕು. ಇದು K S P department exam ನಡೆಸೋದ್ರಿಂದ ಇದುವರೆಗೂ ಪಿ ಸಿ ಮತ್ತು ಪಿ ಎಸ್ ಐ ಇದು ಎಷ್ಟು ನೋಟಿಫಿಕೇಷನ್ ಆಗಿದೆ ಅಷ್ಟು ಪೇಪರ್ಗಳನ್ನು ಒಳಗೊಂಡಿರುವಂತಹ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಒಂದು ಮಾರ್ಕೆಟಲ್ಲಿ ಯಾವುದು ಎಲ್ಲನೂ ಸಹ ಕೊಟ್ಟಿರ್ತಾರೆ ಪಿ ಸಿ ಪಿ ಎಸ್ ಐದು. ಆ ಪುಸ್ತಕವನ್ನು ನೀವು ತೊಗೊಂಡಿರಬೇಕಾಗುತ್ತೆ. ಅದನ್ನು ಸಹ ಇಂಪಾರ್ಟೆಂಟ್. ಇದು ಕಂಪಲ್ಸರಿ. ಪ್ರತಿ ಸಬ್ಜೆಕ್ಟು ಓದಿದಾಗ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಬಿಡಿಸಿದಾಗ ಮಾತ್ರ ನಿಮಗೊಂದು ಐಡಿಯಾ ಸಿಗುತ್ತೆ ಯಾವ ಥರ ಎಕ್ಸಾಮಲ್ಲಿ ಕ್ವಶನ್ಸು ಫ್ರೇಮ್ ಆಗುತ್ತೆ ಅಂತ. ಓಕೆ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಹಣದ ಕೊರತೆ ಇರೋರಿಗೆ ಹೇಳಿದೆ, ನೂತನ್ ಜಿ ಕೆ ಮತ್ತು ಮ್ಯಾಗ್ಝಿನು ಯಾವುದಾದ್ರೂ ಒಂದು ತೊಗೊಳ್ಳಿ ಅಂತಲೂ ಸಹ ಹೇಳಿದ್ದೀನಿ. ಅದರ ಜೊತೆಗೆ ನೀವು ಪೇಪರ್ ಕಟಿಂಗ್ಸನ್ನು ಬಿಡಿಸ್ತಾ ಹೋಗಬೇಕಾಗುತ್ತೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಸಹ ನೀವು ತೊಗೊಂಡಿರಬೇಕಾಗುತ್ತೆ ಸ್ನೇಹಿತರೆ. ಆದಷ್ಟು ಈ ಪುಸ್ತಕಗಳನ್ನು ತಗೋದಕ್ಕೆ ಟ್ರೈ ಮಾಡಿ. If in case ಆಗಿಲ್ಲ ಅಂದರೆ ಇದಕ್ಕೆ ನೀವು ಮುಂದುವರೆದ್ರೂ ಸಹ ನಡೆಯುತ್ತೆ. ಬಟ್ ಇದನ್ನು ಓದೋರು ಕಂಪಲ್ಸರಿ ಹೈಸ್ಕೂಲ್ ಬುಕ್ಸ್ನ ಪರ್ಫೆಕ್ಟ್ ಆಗಿರಬೇಕು. ಓಕೆ, ಹೈಸ್ಕೂಲ್ ಪುಸ್ತಕಗಳನ್ನು ಇದನ್ನು ಓದೋರು ಪರ್ಫೆಕ್ಟ್ ಆಗಿರಬೇಕು. ಇನ್ನು ಇವುಗಳಲ್ಲಿ ಓದೋರಿಗೆ ಆಲ್ಮೋಸ್ಟ್ ಎಲ್ಲನೂ ಸಹ ಇವರು ಕವರ್ ಮಾಡಿರ್ತಾರೆ. ಹಾಗಾಗಿ ಅದು ಈಸಿಯಾಗಿ ನಿಮಗೆ ಅನಿಸ್ಬೋದು ಸ್ನೇಹಿತರೆ. ಇನ್ನು ನಿಮಗೆ ಈ ಕಂಪ್ಯೂಟರ್ ಸಹ ಎಕ್ಸಾಮಲ್ಲಿ ಪ್ರಶ್ನೆಗಳು ಕೇಳ್ತಾರೆ. ಅದರಲ್ಲೂ K S R P C R D ಅಲ್ಲಿ ಕಂಪ್ಯೂಟರ್ ಆಗಿರ್ಬೋದು, ಪೊಲೀಸ್ ಜಿ ಕೆ ಆಗಿರ್ಬೋದು, ತದನಂತರ ಕೆಲವೊಂದು ಎನ್ವೈರ್ನಮೆಂಟ್ ಫ್ಯಾಕ್ಟ್ಸು ಸಹ ಕೇಳ್ತಾ ಬರ್ತಾರೆ. ಅವೆಲ್ಲನೂ ಸಹ ನಿಮಗೆ ಇವೆರಡು ಬುಕ್ಕಲ್ಲೂ ಸಹ ಕೊಟ್ಟಿರ್ತಾರೆ. ಹಾಗಾಗಿ ನಿಮಗೆ ಈ ಒಂದು ಪುಸ್ತಕಗಳನ್ನು ಸ್ಟ್ಯಾಟಿಕ್ ಜಿ ಕೆ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಪೊಲೀಸ್ ಜಿ ಕೆ ಆಗಿರ್ಬೋದು, ಎನ್ವೈರ್ನಮೆಂಟ್ ಆಗಿರ್ಬೋದು, ಅವೆಲ್ಲನೂ ಸಹ ಇವೆರಡು ಪುಸ್ತಕಗಳಲ್ಲಿ ನಿಮಗೆ ದೊರೆಯುತ್ತೆ. ಎರಡರಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳಿ, ಅವನು ಸಹ ಅಷ್ಟೇ ನಿಮ್ಗೆ ಕಂಪೇರ್ ಮಾಡಿ ನಿಮಗೆ ಯಾವುದು ಮನಸ್ಸಿಗೆ ಇಷ್ಟ ಆಗುತ್ತೆ, ಯಾವ್ದು ನಿಮಗೆ ಓದೋದಕ್ಕೆ ಸುಲಭವಾಗಿ ಕೊಟ್ಟಿರ್ತಾರೆ, ಯಾವ್ದು ಇಷ್ಟ ಆಗುತ್ತೆ ಆ ಪುಸ್ತಕಗಳನ್ನು ನೀವು ತಗೊಂಡ್ರೆ ಸಾಕಾಗಿರುತ್ತೆ ಸ್ನೇಹಿತರೆ. ಇಷ್ಟು ಪುಸ್ತಕಗಳನ್ನು ನೀವು ಓದಿದ್ದೇ ಆದಲ್ಲಿ, ಪರ್ಫೆಕ್ಟ್ ಆಗಿದ್ದೇ ಆದಲ್ಲಿ ಫಸ್ಟು ಅಟೆಂಪ್ಟಲ್ಲಿ ನೀವು ಕೆ ಎಸ್ ಆರ್ ಪಿ ಎಕ್ಸಾಮನ್ನು ಈಸಿಯಾಗಿ ಕ್ಲಿಯರ್ ಮಾಡ್ತಾ ಬರ್ಬೋದು. ಕೆ ಎಸ್ ಆರ್ ಪಿನೇ ಅಂತಲ್ಲ, ಪಿ ಸಿ ಎಕ್ಸಾಮ್ ಯಾವುದೇ ಆಗಿರಲಿ ತುಂಬ ಸುಲಭವಾಗಿ ಕ್ಲಿಯರ್ ಮಾಡ್ತಾ ಬರ್ಬೋದು. ಇನ್ನೂ ಸಹ ನೋಟಿಫಿಕೇಷನ್ ಆಗೋದಕ್ಕೆ ನಿಮಗೆ ಎರಡರಿಂದ ಮೂರು ತಿಂಗಳು ಸಿಗುತ್ತೆ. ಆ ಕಡೆ ಎಕ್ಸಾಮ್ ಆಗೋದಕ್ಕೆ ತ್ರೀ ಫೋರ್ ಮಂತ್ಸ್ ಆಗುತ್ತೆ. ಸೊ ನಿಮ್ಮ ಕೈಯಲ್ಲಿ ಇನ್ನೂ ಎಂಟು ತಿಂಗಳಿರುತ್ತೆ. ಎಂಟು ತಿಂಗಳಲ್ಲಿ ಆರಾಮ್ಸೆ ಪಿ ಸಿ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ನೀವು ಹೇಗೆ ಪ್ಲ್ಯಾನ್ ಹಾಕ್ಕೊಂಡು ಸ್ಟ್ರಾಟಜಿ ಮಾಡ್ಕೊಂಡು ಓದ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಓಕೆ, ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇತ್ತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಾಗಿರ್ಬೋದು ಅಥವಾ ಅಲ್ಲೇ ನಿಮಗೆ ರಿಪ್ಲೈ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪುನೀತ್ ರಾಜ್. ಧನ್ಯವಾದಗಳು.